Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ.
ಬೆಳಗ್ಗೆ ಟೀ ಮಾಡಿದೆ. ಟೀ ಅಥವಾ ಕಾಫಿ, ಗಂಜಿ ಈ ಥರ ಚೇಂಜ್ ಚೇಂಜ್ ಇರುತ್ತೆ. ಟೈಮ್ ಕರೆಕ್ಟಾಗಿ 8 ಗಂಟೆ ಆಗಿದೆ. ನನ್ನ ಮಗ 6:30ಗೆ ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಬಂದು ತಿಂಡಿ ತಿಂದು ಇವಾಗ ಟೀ ಕುಡಿದು ಸ್ಕೂಲ್ಗೆ ಹೊರಡ್ತಾನೆ. ಆಮೇಲೆ ಮಾವಿನ ಎಲೆ ಥರ ಇದೆ ಅಲ್ವಾ, ಇದು ಬರೀ 70 ರುಪೀಸ್, ತುಂಬ ಚೆನ್ನಾಗಿತ್ತು, ತೊಗೊಂಡಿದ್ದೆ. ಇದು ಮೊದಲೇ ತೊಗೊಂಡಿದ್ದೆ ನಾನು ಹೋದ ವರ್ಷ, ಅಂದರೆ 2024ರಲ್ಲಿ ದೀಪಾವಳಿ ಹಬ್ಬ ಆ ಟೈಮಲ್ಲಿ ತೊಗೊಂಡಿದ್ದೆ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ ನಾನು ಯಾವುದೋ ಒಂದು ವೀಡಿಯೋದಲ್ಲಿ, ಚೆಕ್ ಮಾಡಿ ನೋಡಿ ನಿಮ್ಗೆ ಬೇಕಂದರೆ. ತುಂಬ ಚೆನ್ನಾಗಿದೆ. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಹಾಕಿದಾಗಿರುತ್ತೆ. ನೆಕ್ಸ್ಟು ಇವತ್ತು ಬೆಳಗ್ಗೆ ತಿಂಡಿಗೆ ಏನು ಮಾಡಿದೆ ಅಂದರೆ, ತಿಂಡಿ ಅಂತ ಸ್ಪೆಷಲಾಗಿ ಏನು ಮಾಡಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡಬೇಕಿನ್ನೂ ಮಾಡಿಲ್ಲ. ಇನ್ನು ಟೈಮ್ ಇದೆ. 8:45ಕ್ಕೆ ಸ್ಕೂಲ್ ಸ್ಟಾರ್ಟು. ನನ್ನ ಮಗ 8 ಗಂಟೆಗೆ, 8:30ಗೆ ಹೊರಡ್ತಾನೆ. ಇದು ಬೇಳೆ ಅನ್ನಕ್ಕೆ ಮತ್ತು ರೊಟ್ಟಿಗೆ ಎರಡಕ್ಕೂ ಮ್ಯಾಚ್ ಆಗೋ ಥರ ಮಾಡಿದೆ. ಇದರಲ್ಲಿ ಒಂದು 5 ಥರದ ಬೇಳೆ ಹಾಕಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಬಾಕ್ಸಿಗೆ ಹಾಕೋದ್ರಿಂದ ನಾನು ಸ್ವಲ್ಪ ಗಟ್ಟಿನೇ ಮಾಡಿದ್ದೆ. ಅದಾದಮೇಲೆ ಇನ್ನೊಂದು ರೆಸಿಪಿ ತೋರಿಸ್ತೀನಿ ನೋಡಿ, ಸಿಂಪಲ್ಲಾಗಿರುವಂಥದ್ದು. ರೊಟ್ಟಿಗಷ್ಟೇ ಮಾಡಬೇಕಂತೇನಿಲ್ಲ, ಚಪಾತಿ ಜೊತೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಳೆದಾದರೆ ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿ. ಈ ಥರ ಕಟ್ ಮಾಡಿ ನೆಕ್ಸ್ಟ್ ಅದಕ್ಕೆ ಉಪ್ಪು, ಎಣ್ಣೆ, ಬೇಕಂದರೆ ಖಾರ ಕೂಡ ಹಾಕ್ಕೋಬೋದು. ನಾನು ಚಟ್ನಿ ಪುಡಿ ಮಾಡಿರ್ತೀನಿ, ಚಟ್ನಿ ಪುಡಿ ಇರುತ್ತೆ ನಮ್ಮ ಮನೇಲಿ, ಹಾಗಾಗಿ ನಾನು ಖಾರದ ಪುಡಿನ ಹಾಕ್ತಾಯಿಲ್ಲ. ಜಸ್ಟ್ ಉಪ್ಪು, ಎಣ್ಣೆ, ಬದನೆಕಾಯಿ ಈ ಥರ ಹಾಕ್ತಾಯಿದ್ದೀನಿ. ಒಳಗಡೆ ಕೂಡ ನೀವು ಅದನ್ನು ಉಪ್ಪನ್ನು ಹಾಕ್ಬೋದು, ನಾನು ಮೇಲೆ ಹಾಕಿದ್ದೀನಿ, ಒಳಗಡೆ ಕೂಡ ಹಾಕ್ಬೋದು. ಎಣ್ಣೆಗಾಯಿ ಅಥವಾ ತುಂಬುಗಾಯಿ ಅಂತ ಮಾಡ್ತೀವಿ ಅಲ್ವಾ, ಆ ಥರ ಹಾಕ್ಕೋಬೋದು. ಖಾರದ ಪುಡಿ, ಉಪ್ಪಿನ ಪುಡಿ ಜಸ್ಟ್ ಸುಮ್ಮನೆ ಉದುರಿಸಿದ್ರೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿರುವಂಥದ್ದು. 2 ಬದನೆಕಾಯಿ ಇತ್ತಲ್ವ, ರೊಟ್ಟಿ ಜೊತೆಗೆ ಬೇಳೆ ಮಾಡಿದ್ದೀನಿ. ಇದು ಹಾಗೆ ಒಂದು ಸೈಡ್ ಡಿಶ್ ಇರಲಿ ಅಂತ ಮಾಡಿದ್ದೀನಿ. ಕರೆಕ್ಟಾಗಿ ಒಂದು 5 ನಿಮಿಷ ಬಿಟ್ಟರೆ ಆಯಿತು, ಚೆನ್ನಾಗಿ ಬೆಂದಿರುತ್ತೆ. ಎಳೆದಾದರೆ ಬಲ್ತಿರೋದು ಹಾಕಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಎಳೆದನ್ನೇ ತೊಗೊಳ್ಳಿ, ಆದಷ್ಟು ಚಿಕ್ಕದಾಗಿರೋದು. ನೆಕ್ಸ್ಟು ಇದು ಅಗಸೆ ಚಟ್ನಿ ಪುಡಿ ಖಾಲಿಯಾಗಿದೆ, ಮಾಡಬೇಕು. ಈ ಒಂದು ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ ನಾನು cooking channel ಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಇದು ಹುಚ್ಚೆಳ್ಳು ಅಥವಾ ಗುರೆಳ್ಳು ಪುಡಿ ಅಂತ ಹೇಳ್ತೀವಿ ಅದು. ಇದು ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಬದನೆಕಾಯಿ ಎಲ್ಲ ಬೆಂದ ನಂತರ ಅಗಸೆ ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಅಥವಾ ಶೇಂಗಾ ಪುಡಿ ಕೂಡ ಹಾಕ್ಕೋಬೋದು. ಇದು ಕಡಲೆ ಪುಡಿ, ಹುರ್ಗಡ್ಲೆ ಇರುತ್ತಲ್ವ, ಅದರಿಂದ ಮಾಡಿರುವಂಥದ್ದು. ಇದು ನಾವು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದಾಗ ಜಾಸ್ತಿ ಉಪಯೋಗಿಸುವಂಥದ್ದು. ಇದು ಮಾವಿನಕಾಯಿ, ಉಪ್ಪಿನಕಾಯಿ ನಮ್ಮ ಅತ್ತಿಗೆ ಮಾಡಿದರು, ಅವ್ರು ಕೊಟ್ಟಿರುವಂಥದ್ದು. ಇನ್ನೂ ಬೇರೆ ಡಬ್ಬಿಲಿದೆ, ದಿನ ಬಳಸೋದಕ್ಕೆ ಬೇರೆ ಇಟ್ಕೊಂಡಿರ್ತೀನಿ.
ನೆಕ್ಸ್ಟು ನಾನು ಬೇಳೆ ಮಾಡಿದ್ನಲ್ವ, ಯಾವ ಯಾವ ಬೇಳೆ ಹಾಕಿದೆ ಅಂತ ನಾನು ತೋರಿಸ್ತೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿರಲಿಲ್ಲ ಅಂದರೆ ಟ್ರೈ ಮಾಡಿ ಒಂದ್ಸಲ. ನಾನು ವಾರದಲ್ಲಿ ಒಂದು ಸಲ ಈ ಥರ ಮಾಡ್ತೀನಿ. ಪ್ರತಿ ಸಲ ಬೇಳೆ ನಾನು ಯಾವುದೇ ಬೇಳೆ ಮಾಡಲಿ ಮೆಂತ್ಯ ಹಾಕ್ತೀನಿ. ಒಂದು 10-15 ಕಾಳಷ್ಟು ಮೆಂತ್ಯ ಹಾಕ್ತೀನಿ ಬೇಳೆ ಜೊತೆ ಬೇಯಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದಲ್ವ. ನೆಕ್ಸ್ಟು ಕಡಲೆಬೇಳೆ ಹಾಕಿದ್ದೆ. ಆಮೇಲೆ ಹೆಸ್ರು ಬೇಳೆ ಅಥವಾ ಹೆಸ್ರು ಕಾಳು ಹಾಕ್ಬೋದು. ಅದಾದಮೇಲೆ ಕೆಂಪು ಮೈಸೂರು ಬೇಳೆ ಅಂತ ಇರುತ್ತಲ್ವ, ಅದು ತೊಗರಿ ಬೇಳೆ, ಆಮೇಲೆ ಅವರೆಬೇಳೆ ಕೂಡ ಹಾಕಿದ್ದೆ. ಇಷ್ಟು ಥರದ ಬೇಳೆಗಳನ್ನು ಹಾಕಿ ಬೇಳೆನ ಮಾಡಿರುವಂಥದ್ದು. ತಿಳಿ ಬೇಳೆ ಸಾರು ಮಾಡಿದರೆ ಅದು ಬಾಕ್ಸ್ ಹಾಕೋದಕ್ಕೆ ಚೆನ್ನಾಗಿರಲ್ಲ, ಹಾಗಾಗಿ ಆಮೇಲೆ ಎಲ್ಲ ಥರದ ಬೇಳೆಗಳು ಹಾಕಿದಾಗ ಜಾಸ್ತಿ ಆಗಿಬಿಡುತ್ತೆ. ನೋಡಿಕೊಂಡು ನೀವೇನು ಕ್ವಾಂಟಿಟಿ ಮಾಡ್ತೀರಲ್ವ ಅದನ್ನು ನೋಡಿಕೊಂಡು ಹಾಕಿ. ಚಪಾತಿ ನಿನ್ನೆ ರಾತ್ರಿ ಮಾಡಿದ್ದೆ, ಅದು ಉಳಿದಿತ್ತು. ಅದಕ್ಕಿಂತ ಹಿಂದೆ ರೊಟ್ಟಿ ಮಾಡಿದ್ದೆ, ಅದು ಕೂಡ ಉಳಿದಿತ್ತು. ಬದನೆಕಾಯಿ ಬೆಂದಿದೆ, ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ. ಕುಕ್ಕರ್ ತಣ್ಣಗಾಗಲಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಇದು ಅಕ್ಕಿ ಹಿಟ್ಟು, ಇದು ಜೋಳದ ಹಿಟ್ಟು, ಇದು ಗೋಧಿ ಹಿಟ್ಟು. ಅಕ್ಕಿ, ಗೋಧಿ, ಜೋಳ ಎಲ್ಲನೂ ಕೂಡ ನಾನು ಮಿಲ್ ಮಾಡಿಸ್ಕೊಂಬರ್ತೀನಿ. ರೆಡಿಮೇಡ್ ಹಿಟ್ಟನ್ನು ಬಳಸೋದಿಲ್ಲ. ಹಾಗೆ ಒಂದೊಂದು ಸಲ ರಾಗಿ ಹಿಟ್ಟು ಮಿಲ್ ಮಾಡಿಸ್ಕೊಂಬರ್ತೀನಿ, ಸಜ್ಜೆ ಹಿಟ್ಟು ಮಿಲ್ ಮಾಡಿಸ್ಕೊಂಬರ್ತೀನಿ. ಅದು ತುಂಬ ರೇರ್ ನಾನು ಬಳಸುವಂಥದ್ದು, ಯಾವಾಗಲೂ ಒಂದ್ಸಲ. ಈ ಮೂರು ಹಿಟ್ಟಂತೂ ಇರುತ್ತೆ. ಜೋಳದ ಹಿಟ್ಟನ್ನು ಜರಡಿ ಮಾಡ್ಕೊತೀನಿ ನಾನು. ಯಾವುದೇ ಹಿಟ್ಟಾಗಲಿ ಮಿಲ್ ಮಾಡಿಸ್ಕೊಂಬಂದಿರ್ತೀನಿ, ಜೋಳ ಗೋಧಿ ತೊಗೊಂಡು ಬಂದು. ಅದಾದಮೇಲೆ ನಾನು ರೊಟ್ಟಿ ಅಥವಾ ಚಪಾತಿ ಮಾಡಬೇಕಾದ್ರೆ ಈ ಥರ ಜರಡಿ ಮಾಡಿಕೊಂಡೆ ಯೂಸ್ ಮಾಡುವಂಥದ್ದು. ಜೋಳ ಗೋಧಿ ಕ್ಲೀನ್ ಮಾಡಿರ್ತೀನಿ, ಆದರೂ ಕೂಡ ಒಂದ್ಸಲ ಜರಡಿ ಮಾಡಿಕೊಂಡ್ರೆ ಅದೇನೋ ಒಂಥರ ಸಮಾಧಾನ. ಮೊದಲಿಂದ ಕೂಡ ನನಗೆ ಅಭ್ಯಾಸ, ನಮ್ಮಮ್ಮ ಕೂಡ ಇದೇ ಥರ ಹೇಳ್ಕೊಟ್ಟಿರುವಂಥದ್ದು. ಹಾಗಾಗಿ ಇದನ್ನೇ ನಾನು ಮುಂದುವರಿಸ್ತಾ ಇದ್ದೀನಿ. ನೆಕ್ಸ್ಟು ಜೋಳದ ರೊಟ್ಟಿ ರೆಸಿಪಿ ಡೀಟೇಲಾಗಿ ನಾನು ತೋರಿಸಿದ್ದೀನಿ, ಆಲ್ರೆಡಿ ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಗೊತ್ತಿಲ್ಲದಿರೋರಿಗೆ ಹೇಳ್ತೀನಿ. ರಾಗಿ ಮುದ್ದೆ ಏನು ಮಾಡ್ತಾರಲ್ವ ಅದೇ ಥರ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಜೋಳದ ರೊಟ್ಟಿ. ಇನ್ನು ತಟ್ಟಕ್ಕೆ ಬರೋರ್ಗಂತೂ ಗೊತ್ತೇ ಇರುತ್ತೆ. ಅರ್ಧ ಬಿಸಿನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ತಟ್ಟೋದಕ್ಕೆ. ಬದನೆಕಾಯಿ ಬೆಂದಿತ್ತು, ಗ್ಯಾಸ್ ಸ್ಟವ್ ಆಫ್ ಮಾಡಿದೆ. ಇವಾಗ ಕುಕ್ಕರ್ ಕೂಡ ತಣ್ಣಗಾಗಿದೆ, ತೋರಿಸ್ತೀನಿ ಯಾವ ರೀತಿ ಬೆಂದಿದೆ ಅಂತ. ಆಮೇಲೆ ಬದನೆಕಾಯಿ ಜೊತೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ರೆಸಿಪಿ ಹೇಗೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಈ ಥರ ಆಗಿದೆ. ಖಾರದ ಪುಡಿ ಹಾಕಿದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಇತ್ತಲ್ವ ನಮ್ಮ ಮನೇಲಿ, ಹಾಗಾಗಿ ನಾನು ಹಾಕಿಲ್ಲ. ನೀವು ಬೇಕಂದರೆ ಹಾಕ್ಕೊಳ್ಳಿ. ಚಟ್ನಿ ಪುಡಿ ಯಾರ ಮನೇಲಿ ಇರಲ್ವೋ ಅವರು ಹಾಕ್ಕೊಳ್ಳಿ. ಚಪಾತಿ ಜೊತೆ ಕೂಡ ತಿನ್ಬೋದು, ಬರೀ ರೊಟ್ಟಿ ಅಂತಲ್ಲ, ಚಪಾತಿ ಜೊತೆ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ರೊಟ್ಟಿ ಕೂಡ ಮಾಡಿದ್ದಾಯಿತು. ರೊಟ್ಟಿ ಮಾಡೋದು ಡೀಟೇಲಾಗಿ ತೋರಿಸಿಲ್ಲ. ನೆಕ್ಸ್ಟು ಇನ್ನೂ ಪಾತ್ರೆ ಎಲ್ಲ ತೊಳಿಬೇಕು.
ಪಾತ್ರೆ ತೊಳೆದು ಉಳಿದೆಲ್ಲ ಕೆಲಸ ಮುಗಿಸಿ tailoring shop ಗೆ ಹೋಗ್ತೀನಿ. ಕರೆಕ್ಟಾಗಿ ಟೈಮ್ ಈಗ 8:30 ಆಗಿದೆ. ನನ್ನ ಮಗ ತಿಂಡಿ ತಿನ್ಕೊಂಡು ಬಾಕ್ಸ್ ತೊಗೊಂಡು ಸ್ಕೂಲ್ಗೆ ಹೋದ. ಈಗ ನಾನೇನು ಡಬ್ಬಿಗಳು ಯಾವೆಲ್ಲ ಪಾತ್ರೆಗಳು ಯೂಸ್ ಮಾಡಿರ್ತೀನೋ ಅದನ್ನು ಎಲ್ಲಿರುತ್ತೋ ಅಲ್ಲಿ ಸೆಟ್ ಮಾಡಿಬಿಡ್ತೀನಿ ಆವಾಗಲೇ ಕೆಲಸ ಮುಗಿದ ಕೂಡಲೇ. ಹಾಗಾಗಿ ನನ್ನ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ. ಎಲ್ಲಿತ್ತೋ ಅಲ್ಲಿ ಸೆಟ್ ಮಾಡಿಬಿಟ್ರೆ ಕ್ಲೀನಾಗಿರುತ್ತೆ. ಅದನ್ನು ಅಲ್ಲೇ ಬಿಟ್ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡಿದಾಗ ಎಲ್ಲ ಒಟ್ಟಿಗೆ ಮಾಡಬೇಕು ಅಂದಾಗ ಬೇಜಾರಾಗುತ್ತೆ. ಹಾಗಾಗಿ ಆವಾಗಿನ ಕೆಲಸ ಆವಾಗ ಮುಗಿಸುವಂಥದ್ದು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಇವಾಗ ನಾನು ಬಟ್ಟೆ ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಇದು ಒಂದು ದಾರ ಕಟ್ಟಿದ್ದೆ ರೂಮಲ್ಲಿ. ನಿನ್ನೆ ಸ್ವಲ್ಪ ಮಳೆ ಬರ್ತಾಯಿತ್ತು, ಹಾಗಾಗಿ ಅರ್ಧಂಬರ್ಧ ಬಟ್ಟೆ ಒಣಗಿರುತ್ತಲ್ಲ ಅದನ್ನು ರೂಮಲ್ಲಿ ಹಾಕಿದ್ದೀನಿ. ನನ್ನ ಮಗನಿಗೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಒಂದು ಬೋರ್ಡ್ ಕೊಡಿಸಿದ್ದೆ. ಅದು 10ನೇ ಕ್ಲಾಸ್ವರೆಗೂ ಇಟ್ಕೋಬೇಕಪ್ಪ ಅಂತ ಹೇಳಿದೆ. ಹಾಗೆ ಚೆನ್ನಾಗಿ ಇಟ್ಕೊಂಡಿದ್ದಾನೆ, ತೋರಿಸ್ತೀನಿ. ಈಗ ಸೈಕಲ್ಗೆ ಏರ್ ಹಾಕೋದಕ್ಕೆ ಈ ಥರದ್ದು ಬೇಕು ಅಂತ ಹೇಳಿದ, ಅದು ಕೊಡಿಸಿದ್ದೆ. ಆಮೇಲೆ ಟೂಲ್ ಬಾಕ್ಸ್ ಇದು ಹೇಳಿದ, ಇದು ಕೂಡ ಕೊಡಿಸಿದ್ದೀನಿ. ಏನೋ ಒಟ್ಟಿನಲ್ಲಿ ರಿಪೇರಿ ಮಾಡ್ಕೊತಾ ಇರ್ತಾನೆ ಅವನೇ. ಇದೇ ಬೋರ್ಡ್ ನೋಡಿ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಕೊಡಿಸಿದ್ದೆ. 10ನೇ ಕ್ಲಾಸ್ವರೆಗೂ ಹಾಗೆ ಇಟ್ಕೋಬೇಕಪ್ಪ ಅಂತ ಹೇಳಿದ್ದೆ, ಹಾಗೆ ಇಟ್ಕೊಂಡಿದ್ದಾನೆ. ಚೆನ್ನಾಗಿದೆ, ಯಾವಾಗಲೂ ಒಂದ್ಸಲ ಯೂಸ್ ಮಾಡ್ತಾನೆ. ಇವಾಗ ಟಿಪಾಯಿ ಇದೆ ಅಲ್ವಾ, ಟಿಪಾಯಿ ಮೇಲೆ ಬರೀತಾನೆ. ಇದು ಆಸುಸ್, ಇದು ನನ್ನದೇ ಮೊಬೈಲ್. ಇದರಲ್ಲೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರುವಂಥದ್ದು. ಇದಕ್ಕೆ 4,000 ರೂಪಾಯಿನೂ ಕೊಟ್ಟಿದ್ದೆ. ಇದಕ್ಕಿಂತ ಮುಂಚೆ ಮೈಕ್ರೋಮ್ಯಾಕ್ಸ್ ಅಂತ ಬರುತ್ತಲ್ವ, ಅದು ಯೂಸ್ ಮಾಡ್ತಾಯಿದ್ದೆ. ಇದು ನನ್ನ ಎರಡನೇ ಫೋನ್ ಇದು. ನೆಕ್ಸ್ಟು ಮೂರನೇ ಫೋನ್ ಈಗ ನಾನು ತೊಗೊಂಡಿರುವಂಥದ್ದು OnePlus. ಇದು 19,000 ರೂಪಾಯಿ. ಇದರ ಲಿಂಕು ಕೂಡ ಹಳೆ ಒಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗುತ್ತೆ ನಿಮಗೆ. ಆಮೇಲೆ ಕಬೋರ್ಡಲ್ಲಿ ಬಟ್ಟೆಗಳನ್ನು ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ. ಕೆಳಗಡೆ ಹೊಸ ಬಟ್ಟೆಗಳಿರುತ್ತೆ, ಯೂಸ್ ಮಾಡದೇ ಇರುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ನೈಟಿ ಪೇಟಿಕೋಟ್ಸ್ ಇರುತ್ತೆ, ಡ್ರಾದಲ್ಲಿ ಇನ್ನರ್ ವೇರ್ಸ್ ಇರುತ್ತೆ. ಇಲ್ಲಿ ಸೀರೆಗಳು ಮತ್ತು ಡ್ರೆಸ್ಗಳಿರುತ್ತೆ. ಡ್ರೆಸ್ಗಳು ಕೂಡ ನಾನು ಇವತ್ತು ಹಾಕಿದ್ದು ನಾಳೆ ಹಾಕಲ್ಲ, ನೆಕ್ಸ್ಟ್ ಅವತ್ತಿನ ದಿನ ಬರೋವರೆಗೂ ಹಾಕಲ್ಲ, ಆ ಥರ. ಇದು ಆಲ್ಬಮ್ 2023ರಲ್ಲಿ ಮಾಡಿಸಿರುವಂಥದ್ದು. ಮೊಬೈಲಲ್ಲಿರುವಂಥ ಫೋಟೋಗಳನ್ನು ತೆಗೆದು ಒಂದು ಸ್ವೀಟ್ ಮೆಮೊರಿ ಇರುತ್ತಂತೆ ಮಾಡಿಸಿದ್ದೆ. ವರ್ಷಕ್ಕೊಂದ್ಸಲ ಆಲ್ಬಮ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಂದು ಸ್ವೀಟ್ ಮೆಮೊರಿ ಇರುತ್ತೆ ಅಂತ ಅನಿಸ್ತು. 2024ರಲ್ಲಿ ಮಾಡ್ಸೋಣ ಅಂತಿದ್ದೆ, ಮಾಡಿಸಿರಲಿಲ್ಲ. ಈಗ ನೋಡಿ ಬಟ್ಟೆಗಳು, ನಾನಿವಾಗ ಅಂಬ್ರೆಲಾ ಟಾಪ್ಸ್ಗಳನ್ನು ವೇರ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ನನ್ನ ಕಡೆ ಎಷ್ಟಿರುತ್ತೆ, ನಾನು 7-8 ತೊಗೊಂಡಿರ್ತೀನಿ. ನೈಟಿ ಆದರೂ ಅಷ್ಟೇ, ಸೀರೆ ಬಟ್ಟೆ ಯಾವುದಾದ್ರೂ ಅಷ್ಟೇ, ಆದಾಗ ಆದಾಗ ನನ್ನ ಕೈಲಿ ಒಟ್ಟಿನಲ್ಲಿ ಒಂದು ಇಷ್ಟು ಒಂದು ವಾರ ಪೂರ್ತಿ ಆಗುವಷ್ಟು ತೊಗೊಂಡಿರ್ತೀನಿ.
ಕೆಳಗಡೆಯಿಂದ ನಾನು ವೇರ್ ಮಾಡ್ತಾ ಬರ್ತೀನಿ. ಮೇಲೆ ಫೋಲ್ಡ್ ಮಾಡಿ ಮೇಲೆ ಇಡ್ತೀವಲ್ವ, ಕೆಳಗಡೆಯಿಂದ ನಾವು ವೇರ್ ಮಾಡುವಂಥದ್ದು. ಆಮೇಲೆ ನನ್ನ ಕಡೆ ಕಾಸ್ಟ್ಲಿ ಸೀರೆಗಳು ಯಾವುದೂ ಇಲ್ಲ, ನಾನು ತೊಗೊಳ್ಳೋಕ್ಕೂ ಇಷ್ಟಪಡಲ್ಲ. 2000 ಒಳಗಿರುತ್ತೆ, 500 ರೂಪಾಯಿ ಮೇಲೆ ಈ ಥರದ ಸೀರೆಗಳು ನನ್ನ ಕಡೆ ಇರುವಂಥದ್ದು. ಆಮೇಲೆ ಅದು ಹಳೇದಾದಮೇಲೆ ನಾನು ಕೊಟ್ಬಿಡ್ತೀನಿ, ಜಾಸ್ತಿ ಇಟ್ಕೊಳ್ಳೋಕೆ ಹೋಗಲ್ಲ. ಅನಾಥಾಶ್ರಮದವ್ರಿಗೆ ತುಂಬ ಕೊಟ್ಟಿದ್ದೀನಿ. ಇವಾಗ ಈ ವರ್ಷ ಅಂದರೆ ನಮ್ಮ ಮನೆಯವ್ರದ್ದೊಂದು 20 ಶರ್ಟು, 20 ಪ್ಯಾಂಟ್ಗಳು ಇತ್ತು. ಅದ್ರ ಜೊತೆ ನೈಟಿ, ಡ್ರೆಸ್ಸು, ಸೀರೆಗಳು ಎಲ್ಲ ಕೊಟ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಇಷ್ಟಿದೆ. ನನ್ನ ಮಗನ ಬಟ್ಟೆಗಳು ಕೂಡ ಇದೇ ಥರ ಜೋಡಿಸಿರ್ತೀನಿ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಖಂಡಿತ ತೋರಿಸ್ತೀನಿ. ನೆಕ್ಸ್ಟು ಇದು ನಮ್ಮ ಮನೆಯವರು ಅದು ಬೆಲ್ಟು ಹಾಗೆ ಇಟ್ಕೊಂಡಿದ್ದೀನಿ ನಾನು, ಸ್ವೀಟ್ ಮೆಮೊರಿ ಇರಲಿ ಅಂತ. ನೆಕ್ಸ್ಟು ನಮ್ಮ ಮನೆಯವ್ರು ಕೊಡಿಸಿದ ವ್ಯಾನಿಟಿ ಬ್ಯಾಗ್ ಇದು ಫಸ್ಟ್ ಟೈಮ್ ಕೊಡಿಸಿರುವಂಥದ್ದು. 700 ರುಪೀಸ್ ಇದು. ಅಂದರೆ ನಾನು ಎಲ್ಲಿಗೆ ಹೋಗ್ತೀನಿ, ಯಾವ ಯಾವ ಕೆಲಸಕ್ಕೆ ಹೋಗ್ತೀನಿ ಆವಾಗ ಆ ಥರದನ್ನು ಯೂಸ್ ಮಾಡ್ತೀನಿ. ನಾನು ವ್ಯಾನಿಟಿ ಬ್ಯಾಗೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ, ನಮ್ಮ ಮನೆಯವ್ರು ಕೊಡಿಸಿದ್ದದು ಫಸ್ಟು. ಅದಾದಮೇಲೆ ಇದು ಫಂಕ್ಷನಲ್ಲಿ ಕೊಟ್ಟಿರುವಂಥದ್ದು, ಇದ್ರದ್ದು ಕೂಡ ವೀಡಿಯೋ ಡೀಟೇಲ್ಸ್ ಹೇಳಿದ್ದೀನಿ. ಇದು ನಮ್ಮ ತಮ್ಮ ಕೊಡಿಸಿದ್ದು, ರಕ್ಷಾಬಂಧನ ಹಬ್ಬಕ್ಕೆ ಗಿಫ್ಟ್ ಕೊಡಿಸಿದ್ದು. ಇದು ಬೈಕಲ್ಲಿ ಹೋಗಬೇಕಾದಾಗ ಯೂಸ್ ಮಾಡ್ತೀನಿ. ನೆಕ್ಸ್ಟು ಬಟ್ಟೆ ತೊಳೆದಾಯಿತು, ಸ್ನಾನ ಕೂಡ ಮಾಡಿದ್ದಾಯಿತು. ಈಗ ಬಟ್ಟೆ ಎಲ್ಲ ಒಣಗಾಕಿ ತಿಂಡಿ ತಿಂದು tailoring shop ಗೆ ಹೋಗ್ತೀನಿ. ಟೈಮ್ ಕರೆಕ್ಟಾಗಿ 9:45 ಆಗಿದೆ. ಈಗ ತಿಂಡಿ ತಿಂತಾಯಿದ್ದೀನಿ. ಇದಕ್ಕೆ ನಾನು ಹುಚ್ಚೆಳ್ಳು ಪುಡಿ ಹಾಕ್ಕೊಂಡಿದ್ದೀನಿ, ಜೊತೆಗೆ ತುಪ್ಪ ಕೂಡ ಹಾಕೋಬೋದು ಇಷ್ಟಪಡೋರು. ನನಗೆ ತುಪ್ಪ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಎಲ್ಲದ್ರ ಜೊತೆ ನಾನು ತುಪ್ಪ ಹಾಕ್ಕೊಳ್ತಾ ಇರ್ತೀನಿ. ಮೊದಲೆಲ್ಲ ನನಗೆ ಅಭ್ಯಾಸ ಇರಲಿಲ್ಲ. ನಮ್ಮ ಮನೆಯವರು ಪ್ರತಿಯೊಂದು ರೆಸಿಪಿ ಜೊತೆಯೇ ತುಪ್ಪ ಹಾಕ್ಕೊಳ್ಳೋರು. ಹೇಗಿರುತ್ತೆ ಟೇಸ್ಟು ಅಂತ ಟ್ರೈ ಮಾಡಿದೆ. ಆವಾಗ ತುಂಬ ಡಿಫ್ರೆಂಟಾಗಿ ನನಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ನಾನು ತುಪ್ಪ ತುಂಬ ಬಳಸ್ತೀನಿ. ನನ್ನ ಮಗ ಬಳಸ್ತಾನೆ, ಅಷ್ಟಕ್ಕಷ್ಟೇ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ನಿಮಗೂ ಕೂಡ ಬೇಕು ಅಂದರೆ ಟೈಟಲ್ ಮೇಲೆ ಕ್ಲಿಕ್ ಮಾಡಿ. ಕುಕ್ಕಿಂಗ್ ಚಾನಲ್ದ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ. ಆವಾಗ ನೀವು ರೆಸಿಪಿಗಳನ್ನು ನೋಡಿಕೊಂಡು ಟ್ರೈ ಮಾಡ್ಬೋದು. ನೆಕ್ಸ್ಟು tailoring shop ಗೆ ಬಂದೆ. ಹಾಗೆ ಬಿಟ್ಟೋಗಿದ್ದೆ, ಕಸ ಎಲ್ಲ ಗುಡಿಸಿರಲಿಲ್ಲ. ಒಂದೊಂದು ಸಲ ಹಾಗೆ ಬಿಟ್ಟೋಗಿರ್ತೀನಿ. ಆವಾಗಿನ್ನೂ ಬೀರೋ ತೊಗೊಂಡೋಗಿ ಇಟ್ಟಿರಲಿಲ್ಲ, ಕೆಳಗಡೆ ಇಟ್ಟಿರ್ತಿದ್ದೆ. ಇವತ್ತಿನ ಕೆಲಸ ಏನೆಲ್ಲ ಇದೆ ನೋಡೋಣ. ಈಗ ಮೊದಲಿಗೆ ಕಸ ಗುಡಿಸ್ಬೇಕು. ನೋಡಿ, ಬಟ್ಟೆಗಳೆಲ್ಲ ಈ ಥರ ಹಾಕಿದ್ದೀನಿ. ಒಂದು 7-8 ಬ್ಯಾಗ್ಗಳಿದೆ ಅಲ್ಲಿ. ಚಿಕ್ಕ ಬೀರೋ ತರಿಸ್ಬೇಕು ಇನ್ನೊಂದು. ಅಂದರೆ ಹೊಸದು ತರಿಸೋದಲ್ಲ, ಮನೆಯಲ್ಲೇ ಇದೆ. ಮನೆಯಲ್ಲೇ ಇರುವಂಥದ್ದನ್ನು ತರಿಸಿದ್ದೀನಿ ಆಲ್ರೆಡಿ. ತರಿಸೋದಕ್ಕಿಂತ ಮುಂಚೆ ಮಾಡಿರುವಂಥ ವೀಡಿಯೋ ನನ್ನ ಮಗ ಮತ್ತು ನನ್ನ ತಂಗಿ ಮಗ ತೊಗೊಂಬಂದು ಕೊಟ್ಟರು. ಆ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ.
ನೆಕ್ಸ್ಟು ಕಸ ಗುಡಿಸಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವತ್ತಿನ ಕೆಲಸ ಏನಿದೆ ಅಂತ ನೋಡೋಣ. ಇನ್ನೂ ಯಾವ ಶಾಪ್ಗಳು ಕೂಡ ಓಪನ್ ಆಗಿಲ್ಲ. 10 ಗಂಟೆ ಆಗಿದೆ. ನಿನ್ನೆ ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಇದು. ಇದು ಬೋಟ್ ನೆಕ್ ಬ್ಲೌಸ್ ಕ್ಲೋಸ್ ಇದೆ, ಇನ್ನೊಂದು ಟೈಯಿಂಗ್ ಇದೆ, ವಿತ್ ಟೈಯಿಂಗ್ ವಿತೌಟ್ ಟೈಯಿಂಗ್ ಈ ಥರ ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಸ್ಟಿಚ್ ಮಾಡಿದ್ದೀನಿ. ಈಗ ಇವ್ರಿಗೆ ಕಾಲ್ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ತೀನಿ. ಇವತ್ತು ಸ್ಟಿಚ್ ಮಾಡುವಂಥ ಬ್ಲೌಸ್ ಇದು. ವೀನೆಕ್ ಕೇಳಿದರು. ಮುಂದೆ ಪ್ರಿನ್ಸಸ್ ಕಟ್ಟಿದೆ. ಆಲ್ರೆಡಿ ನಾನು ಪ್ರಿನ್ಸಸ್ ಕಟ್ ಬ್ಲೌಸ್ ಸುಮಾರು ತೋರಿಸಿರೋದ್ರಿಂದ ಡೀಟೇಲಾಗಿ ಏನು ತೋರ್ಸೋಕ್ಕೋಗಲ್ಲ. ಈ ಥರ ಕಲರ್ ಕಾಂಬಿನೇಷನ್ ಬಂದಿರುವಂಥದ್ದು. ನೆಕ್ಸ್ಟು ಕಸ ಗುಡಿಸಿದ್ದಾಯಿತು, ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ನಾನು ಸೀರೆಯಲ್ಲಿ ಚಿಕ್ಕ ಮಕ್ಕಳಿಗೆ ಗೌನ್ಗಳನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಲಂಗ ಬ್ಲೌಸ್ ಕೊಟ್ಟಿದ್ರಲ್ವ, ಅವರೇನೆ ಇದೊಂದು ಸೀರೆ ಕೊಟ್ಟಿದ್ದು, ಇದರಲ್ಲಿ ಗೌನ್ಸ್ ಸ್ಟಿಚ್ ಮಾಡಬೇಕು ಅಂತ. ಇನ್ನೊಂದು ಸೀರೆ ಇತ್ತಲ್ವ, ಅದರಲ್ಲಿ ಲಂಗ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡ್ರು. ಅದು ಚೆನ್ನಾಗಾದಮೇಲೆ ಇದು ಹೊಲಿತೀನಿ ಅಂತ ಹೇಳಿದ್ದೆ, ಚೆನ್ನಾಗಾಯ್ತು ಅಂತ ಹೇಳಿದರು.
ಮನೇಲೆಲ್ಲ ಕೆಲಸ ಮುಗಿಸಿ tailoring shop ಇಗೆ ಬಂದೆ. ಅಲ್ಲಿ ಹಿಂದೆ ಲ್ಯಾಂಡ್ರಿ ಟಬ್ ಕಾಣ್ತಾ ಇದೆ ಅಲ್ವಾ, ಅದರಲ್ಲಿ ವೇಸ್ಟ್ ಪೀಸ್ಗಳನ್ನು ಹಾಕಿರ್ತೀನಿ ನಾನು. ಹಳೆ tailoring shop ಲ್ಲಿ ಈ ಕಡೆ ಕಾಣಿಸುತ್ತಲ್ವ, ಅದರಲ್ಲಿ ಹಾಕಿರ್ತಾ ಇದ್ದೆ. ಇವಾಗ ನೀರಿನ ಕ್ಯಾನ್ ಇಡೋದಕ್ಕೆ ಮಾಡಿದ್ದೀನಿ. ಕೆಳಗೆ ಕುತ್ಕೊಂಡು ಕಟ್ ಮಾಡ್ತೀನಿ. ಇದೆಲ್ಲ ಗೌನ್ಸು ಮೇಲೆ ಟೇಬಲ್ ಮೇಲೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಹಾಗಾಗಿ ಕೆಳಗಡೆ ಕೂತ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಈಗಿನ್ನೂ 10:45 ಆಗಿದೆ. ಇನ್ನೊಂದು ಕಾಲು ಗಂಟೆ ಆಫ್ಲೈನ್ ಟೈಲರಿಂಗ್ ಸ್ಟೂಡೆಂಟ್ ಬರ್ತಾರೆ, ಅವ್ರಿಗೂ ಕೂಡ ತಿಳಿಸ್ಕೊಟ್ಟಂಗಾಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಡೀಟೇಲಾಗಿ ತೋರಿಸೋಣ ಅಂತಂದರೆ ಸುಮಾರು ವೀಡಿಯೋಸ್ ಇದೆ, 500ಕ್ಕೂ ಹೆಚ್ಚು ವೀಡಿಯೋಸ್ ಇದೆ. ಅದರಲ್ಲಿ ತುಂಬ ವೀಡಿಯೋದಲ್ಲಿ ನಮ್ಮ ಮನೆಯವರು ಇದ್ದಾರೆ. ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಣ, ಮೆಮೊರಿ ಖಾಲಿ ಮಾಡೋಣ, ಸ್ಪೇಸ್ ಇಲ್ವಲ್ಲ ಅಂತ ಪ್ಲ್ಯಾನ್ ಮಾಡ್ತೀನಿ. ಬಟ್ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಹೋದಾಗಲೆಲ್ಲ ಮೈಂಡ್ ಬ್ಲ್ಯಾಕ್ ಆಗಿಬಿಡುತ್ತೆ, ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ. ಮುಂದೆ ಇನ್ನೂ ಬರ್ತಾ ಇರುತ್ತಲ್ವ, ಆವಾಗ ನಾನು ಡೀಟೇಲಾಗಿ ತೋರಿಸ್ತೀನಿ. ಆದಷ್ಟು ಹಳೆ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿ ಮೆಮೊರಿ ಖಾಲಿ ಮಾಡಿಬಿಟ್ಟು ಆಮೇಲೆ ಡೀಟೇಲಾಗಿ ತೋರಿಸ್ತೀನಿ. ಏನೇ ಒಂದು ವೀಡಿಯೋ ಮಾಡಿದರೂ ಕೂಡ ಪರ್ಫೆಕ್ಟಾಗಿರ್ಬೇಕು, ಆ ಥರ ವೀಡಿಯೋಸನ್ನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸದ್ಯಕ್ಕೆ ಸ್ಪೇಸ್ ಇಲ್ಲ ಮೊಬೈಲಲ್ಲಿ, ಹಾಗಾಗಿ ಯಾವುದು ಅಪ್ಲೋಡ್ ಮಾಡಬೇಕು ಯಾವುದು ಅಪ್ಲೋಡ್ ಮಾಡಬಾರ್ದು ಅದನ್ನೆಲ್ಲ ಡಿಲೀಟ್ ಮಾಡಿಕೊಂಡು ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಮಾಡಿದಾಗಲೇ ಅದು ಯಾವ್ದು ಬೇಕು ಯಾವ್ದು ಬೇಡ ಎಲ್ಲ ಗೊತ್ತಾಗುತ್ತೆ. ಈಗ ಇದೆಲ್ಲ ಗೌನ್ ಸ್ಟಿಚಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ.
ಗೌನ್ ಸ್ಟಿಚಿಂಗ್ ಮಾಡಿದ್ದಾಯಿತು. ಇಬ್ಬರು ಮಕ್ಕಳದು, ಒಬ್ಬರಿಗೆ 8 ವರ್ಷ, ಒಬ್ಬರಿಗೆ 6 ವರ್ಷ. ಫ್ರಂಟ್ ಸೈಡ್ ಈ ರೀತಿ ಇದೆ, ಬ್ಯಾಕ್ ಸೈಡ್ ಈ ರೀತಿ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.